ನಮಸ್ಕಾರ, TV2ಗೆ ಸ್ವಾಗತ.
ಪಣತ್ತೂರು ವಾರ್ಡ್ ಬಿಜೆಪಿ ಮುಖಂಡರಿಂದ ಅರ್ಥಪೂರ್ಣ ಸೇವಾ ಕಾರ್ಯಕ್ರಮ. ಮಹದೇವಪುರ ಕ್ಷೇತ್ರದಲ್ಲಿ ಯಾವುದೇ ಕಾರ್ಯಕ್ರಮವನ್ನಾದರೂ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುವಲ್ಲಿ ಪಣತ್ತೂರು ವಾರ್ಡಿನ ಬಿಜೆಪಿ ಮುಖಂಡರು ಯಾವಾಗಲೂ ಮುಂದು. ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರು ಹಮ್ಮಿಕೊಂಡಿದ್ದ ಕಾರ್ಯಕ್ರಮಗಳು ಇದಕ್ಕೆ ಸಾಕ್ಷಿ. ಕಾರ್ಯಕ್ರಮದ ಪ್ರಮುಖ ಮುಖ್ಯಾಂಶಗಳು: ಆರೋಗ್ಯ ಸೇವೆ: ನೂರಾರು ಜನರಿಗೆ ಉಚಿತ ಹೆಲ್ತ್ ಕ್ಯಾಂಪ್ ಹಾಗೂ ಉಚಿತ ಹೆಲ್ತ್ ಕಾರ್ಡ್ಗಳನ್ನು ವಿತರಿಸುವ ಮೂಲಕ ಸಾರ್ವಜನಿಕರ ಆರೋಗ್ಯಕ್ಕೆ ಒತ್ತು ನೀಡಲಾಯಿತು. ಅನ್ನದಾನ: ಸಾವಿರಾರು ಜನರಿಗೆ ಅನ್ನದಾನ ಮಾಡುವ ಮೂಲಕ ಹಸಿವು ನೀಗಿಸುವ ಸೇವಾ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ನಾಯಕರ ಆಶಯ: ಮುಖಂಡರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಪಕ್ಷವು ಅಧಿಕಾರಕ್ಕೆ ಬರುವುದು ಖಚಿತ. ಅರವಿಂದ ಲಿಂಬಾವಳಿಯವರು ಮಂತ್ರಿಯಾಗಿ ರಾಜ್ಯದ ಅಭಿವೃದ್ಧಿಗೆ ಇನ್ನಷ್ಟು ಕೊಡುಗೆ ನೀಡಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಮಾಯಾ ಆಸ್ಪತ್ರೆ ಬೆಂಬಲ: ಮಾಯಾ ಆಸ್ಪತ್ರೆಯ ಮುಖ್ಯಸ್ಥರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅರವಿಂದ ಲಿಂಬಾವಳಿಯವರ ನಾಯಕತ್ವ ಮತ್ತು ಸೇವೆ ರಾಜ್ಯಕ್ಕೆ ಅತ್ಯಗತ್ಯ ಎಂದು ಶ್ಲಾಘಿಸಿದರು. ಒಟ್ಟಾರೆಯಾಗಿ ಕೇವಲ ಸಂಭ್ರಮಕ್ಕೆ ಸೀಮಿತವಾಗದೆ ಸಮಾಜಮುಖಿ ಕೆಲಸಗಳ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದ ಪಣತ್ತೂರು ವಾರ್ಡಿನ ಮುಖಂಡರ ಕಾರ್ಯ ಶ್ಲಾಘನೀಯವಾಗಿದೆ.
ನಮ್ಮ ಜನಪ್ರಿಯ ಶಾಸಕರಾದಂಥ ಅರುಣ್ ಲಿಂಬಾವಳಿ ಅವರು, ನಮ್ಮ ಪ್ರೀತಿಯ ಜನಸೇವಾ ಸಚಿವರು, ಮಾಜಿ ಸಚಿವರು, ಮಾಜಿ ಶಾಸಕರು ಹಾಗೂ ಹುಟ್ಟುಹಬ್ಬದ ಪ್ರಯತ್ನ ಇವತ್ತು 59ನೇ ಹುಟ್ಟುಹಬ್ಬನ ಆಚರಣೆ ಮಾಡಿ, ಇವತ್ತು ಎಲ್ಲ ಜನ ಸಮಾರಂಭ ಮಾಡಿ, ಹುಟ್ಟುಹಬ್ಬ ಹಬ್ಬನೇ ತರನೇ ಇವತ್ತು ಕಾಡುಬಿಸಲು ಶಕ್ತಿ ಕೇಂದ್ರ ಹಬ್ಬನಾಗಿದೆ. ಅವರು ಇನ್ನು ಮುಂದಕ್ಕೆ ಇನ್ನೂ ಜನಸೇವೆ ಮಾಡಿ, ಜನ ಸಹಕಾರ ಮಾಡಿ, ಅವರು ಮುಂದೆ ಎಲೆಕ್ಷನ್ ನಿಂತು ಇನ್ನೂ ಗೆದ್ದು ಸಿಎಂ ಆಗ್ಬೇಕಂತ ನಮ್ಗೊಂದು ಕೋರಿಕೆ ಇದೆ.
ಅಧ್ಯಕ್ಷರು ಅರವಿಂದ್ ಲಿಂಬಾವಳಿಜಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಪಂತೂರು ವಾರ್ಡ್ ಇಂದ ಮತ್ತು ಕಾಡ್ಬಿಸ್ನಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಮಹದೇವಪುರ ಕ್ಷೇತ್ರದಲ್ಲಿ ಸಾಹೇಬರ ಹುಟ್ಟುಹಬ್ಬ ಪ್ರತಿಯೊಬ್ಬರಿಗೂ ತಲುಪಿದೆ, ಒಂದು ಮನ ಸಂತೋಷ ಆಗಿದೆ. ಮತ್ತು ನಮ್ಮ ಪಂತೂರು ವಾರ್ಡ್ ಅಲ್ಲಿ ಪ್ರಮುಖರಾದಂತ ಎಲ್ಲರೂ ಸೇರಿ ಈ ವೇದಿಕೆನ ಒಂದು ಸಜ್ಜಾಗೊಳಿಸಿ ಇವತ್ತು ಸಾಹೇಬರು ಬಂದು ಹೊರಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಸಂತೋಷ ಇದೆ. ಇಲ್ಲಿ ಯಾರಿಗೂ ಹೆಚ್ಚು ಯಾರು ಕಮ್ಮಿ ಅಂತ ಇಲ್ಲ, ಎಲ್ಲರೂ ಈಕ್ವಲ್ ಆಗಿ ಸಾಹೇಬರು ಎಲ್ಲರೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ, ಒಂದೇ ದೃಷ್ಟಿಕೋನ. ಹಂಗಾಗಿ ನಮ್ಮ ಅರವಿಂದ್ ಲಿಂಬಾವಳಿಗೆ ಇನ್ನೂ ಆಯುಷ್ ಆರೋಗ್ಯ ಕೊಟ್ಟು ಇನ್ನೂ ಚೆನ್ನಾಗಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಪಂತೂರು ವಾರ್ಡಲ್ಲಿ ಸಹಕರಿಸಿದ ಎಲ್ಲರಿಗೂ ನಮ್ಮ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾರು ಮಾತಾಡ್ಬೇಡಿ.
ನಮಸ್ತೆ. ಏನು ಇವತ್ತು ನಮ್ಮ ಜನಪ್ರಿಯ ನಾಯಕರಾದ ಮತ್ತು ನನ್ನ ರಾಜಕೀಯ ಗುರುಗಳಾದ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರು 59ನೇ ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ದಾರೆ. ಅವರು ನಮ್ಮ 2008ನಿಂದನೂ ನಮ್ಗೆಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ ಎಲ್ಲ ನಮ್ಗೆ ಒಂದು ಮಾದರಿ ಅವರು. ಅವರು ಬರ್ಡೇ ಬಂತು ಅಂದ್ರೆ, ಹುಟ್ಟುಹಬ್ಬ ಬಂತು ಅಂದ್ರೆ ಅವ್ರು ಎಲ್ಲಾರ್ಗು ನಮ್ಗೊಂದು ಕರೆ ಕೊಟ್ಟಿದ್ದಾರೆ. ಅವ್ರು ಯಾವುದೇ ರೀತಿ ಕೇಕ್ ಕಟ್ ಮಾಡೋದಾಗ್ಲಿ, ಸನ್ಮಾನ ಮಾಡೋದಾಗ್ಲಿ, ಮತ್ತೆ ಪಾರ್ಟಿ ಅಂತ ಮಾಡೋದಾಗ್ಲಿ ಮಾಡಬಾರ್ದು ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಆದಷ್ಟು ಸೇವೆ ಮಾಡ್ಬೇಕು ಸಾರ್ವಜನಿಕರಿಗೆ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಸೇವೆ ಮಾಡ್ಬೇಕು ಅಂತ ಏನ್ ನಮ್ಗೆ ಎಲ್ಲಾರ್ಗು ಒಂದು ಕರೆ ಕೊಟ್ಟಿದ್ದಾರೆ. ಅದ್ರ ಪ್ರಯುಕ್ತ ಇವತ್ತು ನಮ್ಮ ಕಾಡುಬಿಸಿನಹಳ್ಳಿ ಶಕ್ತಿ ಕೇಂದ್ರದಿಂದ ನಮ್ಮ ಪಂತೂರ್ ವಾರ್ಡ್, ಒಂದು ಹೊಸ ವಾರ್ಡ್ GBA ward Panthur ward ಆಗಿದೆ. ಅದರಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇವತ್ತು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಅದರಲ್ಲಿ ಆರೋಗ್ಯ ತಪಾಸಣೆ ಅಂದ್ರೆ ಹೆಲ್ತ್ ಕ್ಯಾಂಪ್ ಇವತ್ತು ಬೆಳಿಗ್ಗೆ 10:30ರಿಂದ ನಡೆದಿತ್ತು. ಅದಾದ ನಂತರ ಭಾರತ್ ಮಾತಾ ಪೂಜಾ ಮತ್ತು ಅನ್ನದಾನ ಕಾರ್ಯಕ್ರಮ ಕೂಡ ಇತ್ತು. ಅದಾದ್ಮೇಲೆ ನಮ್ಮ ಕಾಡುಬಿಸಿನಹಳ್ಳಿ ಶಕ್ತಿ ಕೇಂದ್ರ ವತಿಯಿಂದ ನಮ್ಮ ಕಾಡುಬಿಸಿನಹಳ್ಳಿ ಸರ್ಕಾರಿ ಶಾಲೆಗೆ ಏನು ಅವ್ರದ್ದೊಂದು ಬೇಡಿಕೆ ಇತ್ತು, ಈ ತರ ಸೌಂಡ್ ಸಿಸ್ಟಮ್ ಮತ್ತೆ ಸ್ಪೀಕರ್ ಬೇಕಾ ಮತ್ತೆ ಮೈಕ್ ಸೆಟ್ ಒಂದು ಬೇಕಾಗಿತ್ತು ಅಂತ ಕೇಳಿದ್ರು. ಅದನ್ನು ಇವತ್ತು ನಮ್ಮ ಶಕ್ತಿ ಕೇಂದ್ರ ಪರವಾಗಿ ಅದನ್ನ ಕೊಟ್ಟಿದ್ದೀರಿ ಅವ್ರಿಗೆ. ಅದಾದ್ಮೇಲೆ ನಮ್ಮ ಶಕ್ತಿ ಕೇಂದ್ರ ಇಂದಾನೆ ಇವತ್ತು ಡೊಳ್ಳು ಕುಣಿತ ಅಲ್ಲಿ ಒಂದು ಸಮಾರಂಭ ಮಾಡಿದ್ದೀರಿ. ಸೊ ಇದೇ ರೀತಿ ಮಹದೇವಪುರ ಕ್ಷೇತ್ರ ಪೂರ್ತಿ ಹಲವಾರು ಸೇವೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರು ಎಲ್ಲಾರ್ಗೂ ನಮ್ಗೆ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ಅವರು ನಮ್ಗೆಲ್ಲರಿಗೂ ಮಾರ್ಗದರ್ಶನ. ಸೊ ಅವ್ರು ಇದೇ ರೀತಿ ಸಕಲ ಈ ಕ್ಷೇತ್ರದಲ್ಲಿ ಮುಂದೆನೂ ಅವರೇ ನಿಂತ್ಕೋಬೇಕು, ಇದು ನಮ್ಮ ಆಸೆ. ಅವರೇ ನಿಂತ್ಕೊಂಡು ಗೆದ್ದಿ ಇನ್ನಷ್ಟು ಸೇವಾ ಕಾರ್ಯಕ್ರಮಗಳು ನಮ್ಗೆ ಮಾದರಿ ಆಗ್ಬೇಕು ಮತ್ತೆ ಇನ್ನಷ್ಟು ಮಹದೇವಪುರ ಕ್ಷೇತ್ರಕ್ಕೆ ಅಭಿವೃದ್ಧಿ ಆಗಕ್ಕೆ ಅವರು ದಾರಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಡಾಕ್ಟರ್ ಬಸವರಾಜ್ ಬಿದ್ರಿಮಠ ಅಂತ, ಡೈರೆಕ್ಟರ್ ಮೆಡಿಕಲ್, ಮಾಯಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಪಂತೂರ್. ಇವತ್ತು ನಮ್ಮ ನೆಚ್ಚಿನ ನಾಯಕರಾದಂತ ಶ್ರೀ ಅರವಿಂದ್ ಜಿ ಲಿಂಬಾವಳಿ ಅವರ 59ನೇ ಹುಟ್ಟುಹಬ್ಬದ ಶುಭಾಶಯ ಕೋರುವ ಸಲುವಾಗಿ ನಾವು ಒಂದು ಫ್ರೀ ಹೆಲ್ತ್ ಕ್ಯಾಂಪ್ ಅನ್ನು ಕಂಡಕ್ಟ್ ಮಾಡಿದ್ದೀವಿ. ಇವತ್ತು ಮಾಯಾ ಹಾಸ್ಪಿಟಲ್ ಕಡೆಯಿಂದ ಪಣತೂರು ಗ್ರಾಮ, ಭೋಗನಹಳ್ಳಿ, ಬೆಳಗೆರೆ ಈ ಏರಿಯಾದ ಬಡವರಿಗಾಗಿ ನಾವೊಂದು ಕಾರ್ಡ್ ಅನ್ನ ಓಪನ್ ಮಾಡಿದೀವಿ, ಹೆಲ್ತ್ ಕಾರ್ಡ್ ಅಂತ ಹೇಳಿ. ಆ ಹೆಲ್ತ್ ಕಾರ್ಡ್ ಅಲ್ಲಿ ಅವರಿಗೆ ಲೈಫ್ ಟೈಮ್ ಗೆ ನಾವು 100 ರುಪೀಸ್ ಅಲ್ಲಿ ಕನ್ಸಲ್ಟೇಷನ್ ಮಾಡಿಬಿಟ್ಟು ಆ ಹೆಲ್ತ್ ಕಾರ್ಡ್ ಅನ್ನ ಇವತ್ತು ಅರವಿಂದ್ ಜಿ ಲಿಂಬಾವಳಿ ಕಡೆಯಿಂದ ಓಪನ್ ಮಾಡಿಬಿಟ್ಟು ಎಲ್ಲರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ಅವರು ಸದಾ ಬಡವರ ಕಾಳಜಿಯಾಗಿ, ಸದಾ ಸಮಾಜ ಸೇವೆಗಾಗಿ ಮುಡುಪಾಗಿಟ್ಟಿರೋದ್ರಿಂದ ಅವರ ಅನುಯಾಯಿಗಳಾದಂತ ನಾವೆಲ್ಲ ಕೂಡ ನಾವು ಅವರೇ ದಾರಿಯಲ್ಲಿ ಸಾಗಬೇಕಂತ ತಿಳ್ಕೊಳ್ತಾ ಇದ್ದೀವಿ. ಮುಂದೆ ಏನಾದರೂ ಮತ್ತೆ ನಮ್ಮ ಬಿಜೆಪಿ ಗವರ್ಮೆಂಟ್ ಬಂದ್ರೆ ಅವರಿಗೆ ಮಂತ್ರಿ ಸ್ಥಾನ ಸಿಗಲಿ ಅಂತ ನಾನು ದೇವರಲ್ಲಿ ಭಾವಿಸ್ತೇನೆ.
ಅರವಿಂದ್ ಲಿಂಬಾವಳಿ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು.
ಮಾನ್ಯ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರಿಗೆ 59ನೇ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ, ನಮ್ಮ ವಾರ್ಡಿನ ಪರವಾಗಿ ಎಲ್ಲರಿಗೂ, ಯಾರು ಶುಭ ಕೋರಿರ್ತಾರೆ ಅವರೆಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ, ಅವ್ರಿಗಿನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಬೆಳೆಯಲೆಂದು ನಮ್ಮೆಲ್ಲರ ಆಸೆ ಆಗಿರುತ್ತದೆ. ಅರವಿಂದ್ ಲಿಂಬಾವಳಿ, ಮಾಜಿ ಶಾಸಕರಾದ ಅರವಿಂದ್ ಲಿಂಬಾವಳಿ ಸಾಹೇಬರಿಗೆ ಹುಟ್ಟುಹಬ್ಬದ 59ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ಕಾಡ್ಬಿಸ್ನಲ್ಲಿ ವಾರ್ಡಿನ ಎಲ್ಲ ಎಲ್ಲ ಗಣ್ಯರ ಹಾಗೂ ಪಂತೂರು ವಾರ್ಡಿನ ಹಾಗೂ ಅಗ್ರಹಾರ ಹಾಗೂ ಬಳಗೇರಿ ಎಲ್ಲರ ಕಡೆಯಿಂದ ನಮ್ದು ಅದು ಎಲ್ಲ ಸೇರಿ ಈ ಸಂಘಟನೆ ಮಾಡಿರೋದಕ್ಕೆ ಹುಟ್ಟುಹಬ್ಬಕ್ಕೆ ಕಾರ್ಯಕ್ರಮಗಳು, ಹೆಲ್ತ್ ಕ್ಯಾಂಪ್ ಹಾಗೂ ಭಾರತ ಅನ್ನದಾನ ಹಾಗೂ ಹೆಲ್ತ್ ಕಾರ್ಡ್ ಅನ್ನು ವಿತರಣೆ ಮಾಡಿದ್ದಾರೆ. ಆದ್ರಿಂದ ಮೊದಲನೇದಾಗಿ ಇವತ್ತು ನಮ್ಮ ಕಾಡ್ಬಿಸ್ನಹಳ್ಳಿ ಗ್ರಾಮದಲ್ಲಿ ಪಂತೂರು ವಾರ್ಡ್ ಎಲ್ಲ ಸೇರಿ ಬಳಗೇರಿ ಹಾಗೂ ಮತ್ತು ಬೋಗ್ನಹಳ್ಳಿ ಹಾಗೂ ಕಾಡುಬಿಸ್ನಹಳ್ಳಿ, ಬಳಗೇರಿ ಎಲ್ಲ ಸೇರಿ ಇವತ್ತು ನಾವೆಲ್ಲ ಒಂದು ವಿಜೃಂಭಣೆ ಹಬ್ಬ ತರ, ಊರಹಬ್ಬ ತರ ಮಾಡಿದೀವಿ. ಆ ಕಾರಣ ಏನಂದ್ರೆ, ಇವತ್ತು ನಮ್ಮ ಮಾಜಿ ಸಚಿವರು ಹಾಗೂ MLA ಸಾಹೇಬರಾದಂತ ಅರವಿಂದ್ ಲಿಂಬಾವಳಿಜಿ ಅವರ 59ನೇ ಹುಟ್ಟುಹಬ್ಬ ಇವತ್ತು ಆಚರಣೆ ಮಾಡಿದ್ದೀವಿ. ಹಾಗೆ ಇವತ್ತು ನಮ್ಮ ವಾರ್ಡ್ ಜನ ಮತ್ತು ಪ್ರಮುಖರು ಎಲ್ಲರೂ ಸೇರಿ ಕೈ ಜೋಡಿಸಿ ಹಾಗೂ ನಮ್ಮ ಮಾಯಾ ಹಾಸ್ಪಿಟಲ್ ನಮ್ಮ ಡಾಕ್ಟರ್ ಬಸವರಾಜ್ ಸರ್ ಅವರು ಎಲ್ಲರೂ ಕೈ ಜೋಡಿಸಿ ಇವತ್ತು ಅನ್ನದಾನ ಕಾರ್ಯಕ್ರಮ, ಹೆಲ್ತ್ ಕ್ಯಾಂಪು ಹಾಗೂ ಡೊಳ್ಳು ಕುಣಿತ ಕಾರ್ಯಕ್ರಮ ಮತ್ತೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಫ್ರೀ ಕಿಟ್, ಅದೇ ಮೈಕ್ ವಿತರಣೆ ಎಲ್ಲ ಮಾಡಿ ಮತ್ತೆ ಹೆಲ್ತ್ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಮೊದಲನೇದು ಇವತ್ತು ಊರ್ ಜಾತ್ರೆ ತರನೇ ಇವತ್ತು ನಮ್ಮ ಕಾಡ್ಬಿಸಿ ಸರ್ಕಲ್ ಅಲ್ಲಿ ಇವತ್ತು ನಮ್ಮ ಸಾಹೇಬ್ರ ಹುಟ್ಟಹಬ್ಬ ಜಾತ್ರೆ ತರ ಮಾಡಿದೀವಿ. ಅದಕ್ಕೆಲ್ಲ ನಮ್ಮ ಪ್ರಮುಖರೆಲ್ಲ ಕೈ ಜೋಡಿಸಿ ಇವತ್ತು ನಮ್ಗೆ ಬೆಂಬಲಿಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ನಮಸ್ಕಾರ, ಜೈ ಭಾರತ್ ಮಾತಾ.
ಅಧಿಕಾರಕ್ಕೆ ಬಂದ್ರೆ ಏನಾದ್ರು ಮಂತ್ರಿ ಸ್ಥಾನ ಸಿಕ್ಕದಲ್ರಿ?
ಸಿಗ್ಬೇಕಂತ ನಾವೆಲ್ಲ ಕೇಳ್ತೀವಿ ಸರ್. ನಮ್ಮ ಸಾಹೇಬ್ರಿಗೆ ಮಂತ್ರಿ ಸ್ಥಾನ ಸಿಕ್ಕರೆ ನಮ್ಗೆ ಒಂಥರ ಏನೋ ಒಂಥರ ನಮ್ಗೆ ಒಂಥರ ಕೈಯಲ್ಲಿ ಏನೋ ಒಂದು ಬಲ ಇದ್ದಂಗೆ ಸರ್.
ಬಂದೇ